ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲು ಸಹಾಯ ಮಾಡಿ. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಗೌರಮ್ಮರವರಿಗೆ ಯಾವ ಕಾಯಿಲೆ ಇಲ್ಲದಿದ್ದರೂ ಅವರಿಗೆ ಕಾಯಿಲೆ ಇದೆ ಎಂದು ನಂಬಿಸಿ ಅವರಿಂದ ಪೇಪರ್ಸ್ಗೆ ಸಹಿ ಹಾಕಿಸ್ಕೋತಾರೆ. ಹಾಗಾದರೆ ಡಾಕ್ಟರ್ಸ್ ಪೇಪರ್ಸ್ನಲ್ಲಿ ಅಂಥದ್ದೇನಿತ್ತು? ಡಾಕ್ಟರ್ ಹೊರಗಡೆ ಹೋದಾಗ ಗೌರಮ್ಮರವರು ಯಾವುದಕ್ಕೂ ಇರಲಿ ಅಂತ ಆ ಪೇಪರ್ನಲ್ಲಿ ಒಂದು ಕಾಗದನ ತಗೊಂಡು ಬ್ಯಾಗ್ನಲ್ಲಿ ಮಡ್ಕೋತಾರೆ. ಡಾಕ್ಟರ್ ಹೇಳಿದ ಪ್ರಕಾರ ಅವರು ಆಪರೇಷನ್ಗೆ ಮುಂದಿನ ವಾರನೇ ಹೋಗಬೇಕಾಗತ್ತೆ. ವೈದ್ಯರು ಹೇಳಿದ್ದನ್ನು ಕೇಳಿ ಗೌರಮ್ಮರವರು ನನಗೇನು ಆಗದೇ ಇದ್ದರೆ ಸಾಕು, ಆಮೇಲೆ ನನ್ನ ಮೊಮ್ಮಗಳನ್ನು ಯಾರು ನೋಡ್ಕೋತಾರೆ ಅಂತ ಅವರು ನೊಂದ್ಕೋತಾರೆ. ಯಾಕಂದರೆ ಅವರು ಯಾವಾಗ ಆರಾಧ್ಯ ಸಿದ್ಧಾರ್ಥ್ ಜೊತೆ ಅವಳು ಅನುಭವಿಸಿದ ಕಷ್ಟನೆಲ್ಲ ಹೇಳ್ತಾ ಇದ್ದಳೋ ಅದೇ ಸಮಯಕ್ಕೆ ಗೌರಮ್ಮ ಅವರು ಕೂಡ ಮನೆ ಹತ್ರ ಬಂದಿರ್ತಾರೆ. ಮನೆ ಬಾಗಿಲಿಗೆ ಬಂದಾಗ ಅವಳು ಅಜ್ಜಿಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ಆ ಮಾತನ್ನು ಕೇಳಿಸ್ಕೊಂಡು ನನಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ, ಏನು ಮಾಡ್ತಿದ್ದಾರೆ ಇವರಿಬ್ಬರು ಅಂತ ಬಾಗಿಲಲ್ಲೇ ನಿಂತ್ಕೊಂಡು ಆರಾಧ್ಯ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ. ಅವರಿಗೆ ತುಂಬ ನೋವಾಗುತ್ತೆ, ನನ್ನ ಮೊಮ್ಮಗಳು ಒಂದು ಹೊತ್ತು ಊಟಕ್ಕೆ ಕಷ್ಟಪಟ್ಟಿದ್ದಾಳ ಅಂತ. ಅವತ್ತಿಂದ ಆರಾಧ್ಯನ ಫ್ರೀ ಆಗಿ ಬಿಡ್ತಾರೆ. ಇಲ್ಲಿ ಇಲ್ಲಿ ಆದರೂ ಅವಳು ಅವಳ ಇಷ್ಟ ಬಂದಾಗಿರಲಿ, ಇನ್ಮುಂದೆ ನಾನು ಅವಳಿಗೆ ಏನೂ ಹೇಳಲ್ಲ, ನಾನು ಇರೋವರೆಗೂ ನನ್ನ ಮೊಮ್ಮಗಳನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಈ ಯೋಚನೆ ಮಧ್ಯೆ ಅವರು ಅವರ ಆರೋಗ್ಯದ ಬಗ್ಗೆ ಅಷ್ಟು ಗಮನ ಕೊಟ್ಟಿರಲ್ಲ. ಇದರಿಂದಾಗಿ ಅವರ ಆರೋಗ್ಯ ಹದಗೆಟ್ಟಿರುತ್ತೆ. ಒಂದು ದಿನ ಡಾಕ್ಟರ್ ಹತ್ರ ತೋರಿಸೋದಕ್ಕೆ ಹೋದಾಗ ಡಾಕ್ಟರ್ ಒಬ್ಬರೇ ಬಂದಿದ್ದೀರಾ, ನಿಮ್ಮ ಜೊತೆ ನಿಮ್ಮ ಮಗ ಯಾರನ್ನಾದರೂ ಕರ್ಕೊಂಡು ಬರಬೇಕು ಅಂತ ಕೇಳಿದಾಗ, ನನಗೆ ಮಗ ಇಲ್ಲ, ಇದ್ದಿದ್ದ ಒಬ್ಬ ಮಗಳು ಸತ್ತೋಗಿ ತುಂಬ ವರ್ಷ ಆಯಿತು, ಇನ್ನು ಮೊಮ್ಮಗಳು ಒಬ್ಬಳೇ ನನ್ನ ಜೊತೆ ಇರೋದು, ಅವಳು ಇನ್ನೂ ಚಿಕ್ಕವಳು ಅಂತ ಹೇಳ್ತಾರೆ. ಅದನ್ನು ಕೇಳಿ ಆ ಡಾಕ್ಟರ್ ಮನಸ್ಸಿನಲ್ಲಿ ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ನಮ್ಮ ಬಾಸ್ ಹೇಳಿದ ಕೆಲಸಕ್ಕೆ ಇವರೇ ಸರಿ, ಇನ್ನು ಮೊಮ್ಮಗಳು ಅಂದರೆ ಚಿಕ್ಕ ಹುಡುಗಿ ಅನಿಸುತ್ತೆ, ಆ ಹುಡುಗಿಗೇನು ಗೊತ್ತಾಗಲ್ಲ ಅಂತ ಅಂದ್ಕೊಂಡು ಅವರ ದೇಹ ಪೂರ್ಣ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಅದರಲ್ಲೂ ಯಾವುದೇ ತೊಂದರೆ ಇರೋದಿಲ್ಲ. ಗೌರಮ್ಮ ಅವರು ಟೈಮಿಗೆ ಸರಿಯಾಗಿ ತಿಂಡಿ ಊಟ ಮಾಡಿಲ್ಲದೇ ಇದ್ರಿಂದ ಅವರಿಗೆ ಸ್ವಲ್ಪ ಸುಸ್ತು ಈ ರೀತಿ ಆಗ್ತಿದೆ ಅಂತ ಆಸ್ಪತ್ರೆಗೆ ಬಂದರೆ ಆ ಡಾಕ್ಟರ್ ಇಲ್ಲದೇ ಇರೋ ಕಾಯಿಲೆನ ಸೃಷ್ಟಿ ಮಾಡಿ ಒಬ್ಬ ಜೀವ ಉಳಿಸೋ ಡಾಕ್ಟರ್ ಆದವರು ಅವರ ಲಾಭಕ್ಕೋಸ್ಕರ ಒಂದು ಜೀವ ತೆಗೆಯೋದಕ್ಕೆ ಎಲ್ಲ ರೀತಿ ವರದಿ ಸಿದ್ಧ ಮಾಡಿ ನಿಮಗೆ ಕ್ಯಾನ್ಸರ್ ಇದೆ ಅಂತ ಸುಳ್ಳು ಹೇಳಿ ನೀವು ಮೈಸೂರಲ್ಲಿ ಚಿಕಿತ್ಸೆ ತಗೊಳ್ಳಿ, ಅಲ್ಲಿ ನನಗೆ ಗೊತ್ತಿರೋ ಒಬ್ಬರು ಡಾಕ್ಟರ್ ಇದ್ದಾರೆ, ಅವರ ಹತ್ರ ನಾನು ಮಾತಾಡ್ತೀನಿ ಅಂತ ಅವರನ್ನು ಅವರ ಬಾಸ್ ಆದ ಚಂದ್ರಶೇಖರ್ ಹತ್ರ ಕಳಿಸ್ಕೊಡ್ತಾರೆ. ಅಂದಾಗೆ ಈ ಚಂದ್ರಶೇಖರ್ ಬೇರೆ ಯಾರೂ ಅಲ್ಲ, ಸಹನಾ ಅಪ್ಪ, ಸಿದ್ಧಾರ್ಥ್ ಅಪ್ಪನ ಫ್ರೆಂಡ್ ಮತ್ತು ಅವರ ಆಸ್ಪತ್ರೆ ಜವಾಬ್ದಾರಿ ಅವರೇ ವಹಿಸ್ಕೊಂಡಿರ್ತಾರೆ ಸಿದ್ಧಾರ್ಥ್ ಇಲ್ಲದೆ ಇರೋದ್ರಿಂದ. ಪಾಪ ಗೌರಮ್ಮರವರು ಅವರ ಮೋಸದ ಜಾಲಕ್ಕೆ ಒಳಗಾಗಿದ್ದಾರೆ. ದಿನಗಳು ಉರುಳಿ ಆರಾಧ್ಯಳ ಪರೀಕ್ಷೆ ಶುರುವಾಗಿರುತ್ತೆ. ಈಗಾಗಲೇ ಮೂರು ಪೇಪರ್ಗಳು ಮುಗಿದಿವೆ, ಇನ್ನು ಮೂರು ವಿಷಯ ಮಾತ್ರ ಬಾಕಿ ಇರುತ್ತೆ. ಆರಾಧ್ಯ ಓದಿಕೊಳ್ಳುವಾಗ ಗೌರಮ್ಮರವರು ಬಂದು, ಆರು ಎಷ್ಟು ಅಂತ ಯಾವಾಗಲೂ ಓದ್ತಿರ್ತೀಯ, ನನ್ನ ಜೊತೆ ಸ್ವಲ್ಪ ಕುತ್ಕೊಂಡು ಮಾತಾಡಮ್ಮ. ಆರಾಧ್ಯ, ಅಜ್ಜಿ ನಿನ್ನ ಜೊತೆ ಪರೀಕ್ಷೆ ಮುಗಿದ ಮೇಲೆ ಫುಲ್ ಫ್ರೀ ಇರ್ತೀನಲ್ಲ, ಆಗ ಮಾತಾಡ್ತೀನಿ ಆಯಿತಾ? ನಾವಿಬ್ಬರು ಎಲ್ಲಾದರೂ ಟ್ರಿಪ್ ಹೋಗ್ಬಿಟ್ಟು ಬರೋಣ ಸರಿನಾ? ಆರಾಧ್ಯ ಅಜ್ಜಿ ಜೊತೆ ಇವಾಗಲೇ ಸ್ವಲ್ಪ ಸಮಯ ಖರ್ಚು ಮಾಡಿ ಮಾತಾಡಿದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಮುಂದೆ ಒಂದು ದಿನ ಅವಳಿಗೆ ಅಜ್ಜಿ ಜೊತೆ ಮಾತಾಡಬೇಕು ಅಂದರೂ ಅವರು ಸಿಗೋದಿಲ್ಲ ಅಂತ ಅವಳಿಗೆ ಗೊತ್ತಿಲ್ಲ. ಗೌರಮ್ಮ, ಆಯಿತು ಇಬ್ಬರು ಹೋಗೋಣ, ನಿನಗೆ ಯಾವ ಸ್ಥಳ ಇಷ್ಟ ಅಲ್ಲಿಗೆ ಹೋಗೋಣ ಸರಿನಾ? ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗ್ತಾರೆ. ಆರಾಧ್ಯ ಮುಂದಿನ ಪೇಪರ್ಗೆ ಎಲ್ಲ ತಯಾರಿ ಮಾಡ್ಕೋತಾಳೆ. ಸಹನಾ ಅವಳ ತಂದೆ ಜೊತೆಗೆ ಮಾತಾಡಿ ಆರಾಧ್ಯ ಜೀವನ ಹಾಳು ಮಾಡೋದಕ್ಕೆ ಎಲ್ಲ ತರಹದ ತಯಾರಿ ಮಾಡ್ಕೋತಿದ್ದಾಳೆ. ಅವಳು ಅದಕ್ಕೆ ಆರಿಸಿಕೊಂಡಿರೋ ದಿನ ಎಕ್ಸಾಮ್ ಕೊನೆಯ ದಿನ. ಹಾಗಾದರೆ ಸಹನಾ ಆರಾಧ್ಯಗೆ ಅಂಥದ್ದು ಏನು ಮಾಡಬಹುದು? ಸಿದ್ಧಾರ್ಥ್ ಅವತ್ತು ಪರೀಕ್ಷೆ ಇದ್ದಿದ್ದರಿಂದ ಬೇಗ ಹೋಗೋದಕ್ಕೆ ರೆಡಿ ಆಗ್ತಿರ್ತಾನೆ. ಆರಾಧ್ಯ ಕೂಡ ನಾನು ಜೊತೆಲೇ ಬರ್ತೀನಿ, ಏನಾದರೂ ಅನುಮಾನ ಇದ್ದರೆ ಹೋಗ್ತಾ ಹೋಗ್ತಾ ಕೇಳ್ತೀನಿ, ಹೇಳಿಕೊಡಿ ಅಂತ ಹೇಳ್ತಿರ್ತಾಳೆ. ಸಿದ್ಧಾರ್ಥ್ ಕೂಡ ಆಯಿತು ಬಾ ಅಂತ ಹೇಳಿರ್ತಾನೆ. ಆರಾಧ್ಯ ಬೇಗ ಕಾಲೇಜ್ಗೆ ರೆಡಿಯಾಗಿ ಹೊರಗಡೆ ಬರ್ತಾಳೆ. ಅದೇ ಟೈಮಿಗೆ ಸಿದ್ಧಾರ್ಥ್ ಕೂಡ ರೆಡಿಯಾಗಿ ಬರ್ತಾನೆ. ಇಬ್ಬರು ಅಜ್ಜಿಗೆ ಹೇಳಿ ಜೊತೆಲೇ ಹೋಗ್ತಿರ್ತಾರೆ. ಕಾಲೇಜ್ ಇನ್ನೇನು ಸ್ವಲ್ಪ ದೂರ ಇದೆ ಅನ್ನುವಾಗ ರಸ್ತೆ ಮಧ್ಯದಲ್ಲಿ ಯಾರೋ ಲೇಡಿ ಒಬ್ಬರು ಎದೆ ಹಿಡ್ಕೊಂಡು ಒದ್ದಾಡ್ತಿರ್ತಾರೆ. ಅವರನ್ನು ಆರಾಧ್ಯ ನೋಡಿ ಅವರ ಹತ್ರ ಹೋಗಿ ನೋಡ್ತಾಳೆ. ಪಕ್ಕ ಒಂದು ಹುಡುಗ ನಮ್ಮ ಅಮ್ಮನಿಗೆ ಏನೋ ಆಗಿದೆ, ಯಾರಾದರೂ ಕಾಪಾಡಿ ಅಂತ ಅಳ್ತಿರ್ತಾನೆ. ಆದರೆ ಅಲ್ಲಿ ಇರೋ ಒಬ್ಬರು ಸಹಾಯಕ್ಕೆ ಬರಲ್ಲ, ಬರೀ ನೋಡ್ತಾ ನಿಂತಿರ್ತಾರೆ. ಇದನ್ನು ಆರಾಧ್ಯ ನೋಡಿ ಆ ಹುಡುಗನಿಗೆ ನಿಮ್ಮ ಅಮ್ಮನಿಗೆ ಏನೂ ಆಗಲ್ಲ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ಸಿದ್ಧಾರ್ಥ್ ಹತ್ರ ಬಂದು, ಸರ್ ಬೇಗ ಆಂಬುಲೆನ್ಸ್ಗೆ ಫೋನ್ ಮಾಡಿ, ಅವರನ್ನು ಬೇಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಬೇಕು ಅಂತ ಹೇಳ್ತಾಳೆ. ಆದರೆ ಸಿದ್ಧಾರ್ಥ್ಗೆ ಇದ್ಯಾವುದು ಕೇಳೋದೇ ಇಲ್ಲ. ಅವನ ಮುಖ ಎಲ್ಲ ಬೆವರ್ತಾ ಇರುತ್ತೆ. ಯಾವುದೋ ಒಂದು ಘಟನೆ ಅವನ ಕಣ್ಣ ಮುಂದೆ ಬಂದು ಸುಮ್ಮನೆ ನಿಂತಿರ್ತಾನೆ. ಅವನಿಗೆ ಆರಾಧ್ಯ ಹೇಳೋದು ಕೇಳೋದೇ ಇಲ್ಲ. ಮತ್ತೆ ಆರಾಧ್ಯ ಕೂಗಿದಾಗಲೇ ಅವನು ವಾಸ್ತವಕ್ಕೆ ಬರೋದು. ತಕ್ಷಣ ಅವರನ್ನು ನೋಡಿ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಟ್ಟು ಆಂಬುಲೆನ್ಸ್ಗೆ ಫೋನ್ ಮಾಡ್ತಾನೆ. ಅವರಿಬ್ಬರಿಗೆ ಇನ್ನೂ ಟೈಮ್ ಇದ್ದಿದ್ದರಿಂದ ಇಬ್ಬರೂ ಅವರ ಜೊತೆನೇ ಆಸ್ಪತ್ರೆಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಮಾಡಿದ ತಕ್ಷಣ ಡಾಕ್ಟರ್ ಬಂದು ಏನಾಯಿತು ಅಂತ ಕೇಳಿದಾಗ ಸಿದ್ಧಾರ್ಥ್ ಒಬ್ಬ ಡಾಕ್ಟರ್ ಆಗಿ ಎಲ್ಲ ಹೇಳ್ತಿರ್ತಾನೆ. ಆ ಡಾಕ್ಟರ್ ಅದನ್ನೆಲ್ಲ ಕೇಳಿಸಿಕೊಂಡು ಸರಿ ನಾವು ಅವರಿಗೆ ಚಿಕಿತ್ಸೆ ಕೊಡ್ತೀನಿ ಅಂತ ಹೋಗ್ತಾರೆ. ಆರಾಧ್ಯ ಸಿದ್ಧಾರ್ಥ್ ಡಾಕ್ಟರ್ ಹತ್ರ ವಿವರಿಸಿ ಹೇಳೋದನ್ನು ನೋಡಿ ಇವರು ಡಾಕ್ಟರ್ ಆಗಿ ಇದ್ದಿದ್ರೆ ಚೆನ್ನಾಗಿರೋದು, ಅಪ್ಪಿತಪ್ಪಿ ಲೆಕ್ಚರರ್ ಆಗಿದ್ದಾರೆ ಅಂತ ಅನ್ಕೋತಾಳೆ. ಆದರೆ ಅವಳಿಗೆ ಇನ್ನೂ ಗೊತ್ತಿಲ್ಲ ಸಿದ್ಧಾರ್ಥ್ ಒಬ್ಬ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಅಂತ. ಅವಳಿಗೆ ಗೊತ್ತಾಗೋ ಸಮಯ ಕೂಡ ದೂರ ಇಲ್ಲ. ಆ ಹುಡುಗನ ಹತ್ರ ಹೋಗಿ ಅವರ ಅಪ್ಪನ ಫೋನ್ ನಂಬರ್ ತಗೊಂಡು ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಆ ಹುಡುಗನ ಹತ್ರ ನಿಮ್ಮ ಅಪ್ಪ ಬರ್ತಾರೆ, ಎಲ್ಲೂ ಹೋಗಬೇಡ ಅಂತ ಹೇಳಿ ಒಬ್ಬರು ನರ್ಸ್ಗೆ ಆ ಹುಡುಗನ ನೋಡಿಕೊಳ್ಳೋದಕ್ಕೆ ಹೇಳಿ ಮಧ್ಯಾಹ್ನ ಬರ್ತೀವಿ ನಾವು ಅಂತ ಹೇಳಿಬಿಟ್ಟು ಇಬ್ಬರು ಕಾಲೇಜಿಗೆ ಹೋಗ್ತಾರೆ. ಆರಾಧ್ಯ ಪರೀಕ್ಷೆ ಮುಗಿಸಿ ಸಿದ್ಧಾರ್ಥ್ಗೋಸ್ಕರ ಹೊರಗಡೆ ಬಂದು ಕಾಯ್ತಿರ್ತಾಳೆ. ಅದೇ ಸಮಯಕ್ಕೆ ಸಿದ್ಧಾರ್ಥ್ ಕೂಡ ಹೊರಗಡೆ ಬರ್ತಾನೆ. ಆರಾಧ್ಯ ಒಂದ್ಸಲ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರೋಣ, ಅವರು ಹೇಗಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಸಿದ್ಧಾರ್ಥ್ ಸರಿ ಆಯಿತು ಬಾ ಅಂತ ಹೇಳಿ ಕರ್ಕೊಂಡೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಇವರನ್ನು ನೋಡಿ ಆ ಹುಡುಗ ಓಡಿ ಬಂದು ಆರಾಧ್ಯನ ತಪ್ಕೊಂಡು thanks ಅಕ್ಕ ಸಹಾಯ ಮಾಡಿದ್ದಕ್ಕೆ ಅಂತ ಹೇಳಿ ಅವರ ಅಪ್ಪನಿಗೆ, ಅಪ್ಪ ಇವರೇ ಅಮ್ಮನ ಆಸ್ಪತ್ರೆಗೆ ಸೇರಿಸಿ ನಿಮಗೆ ಫೋನ್ ಮಾಡಿದ್ದು ಅಂತ ಅವನ ಅಪ್ಪನಿಗೆ ತೋರಿಸ್ತಾನೆ. ಆ ಹುಡುಗನ ಅಪ್ಪ ಇವರಿಬ್ಬರಿಗೂ ಧನ್ಯವಾದಗಳು, ನಿಮ್ಮ ಸಹಾಯನ ಯಾವತ್ತೂ ಮರೆಯಲ್ಲ. ಸಿದ್ಧಾರ್ಥ್ ಇರಲಿ ಪರವಾಗಿಲ್ಲ, ಈಗ ಅವರು ಹೇಗಿದ್ದಾರೆ? ಡಾಕ್ಟರ್ ಆಪರೇಷನ್ ಆಗಬೇಕು ಅಂದರು, ಒಳಗಡೆ ಆಪರೇಷನ್ ನಡೀತಿದೆ, ಇನ್ನೂ ಆಗಿಲ್ಲ ಅಂತ ಹೇಳೋ ಸಮಯಕ್ಕೆ ಡಾಕ್ಟರ್ ಆಪರೇಷನ್ ಥಿಯೇಟರಿಂದ ಹೊರಗಡೆ ಬರ್ತಾರೆ. ಬಂದವರು ಸೀದಾ ಸಿದ್ಧಾರ್ಥ್ ಮುಂದೆ ಬಂದು, ಇವತ್ತು ನಿಮ್ಮಿಂದಾಗಿ ಒಂದು ಜೀವ ಉಳಿದಿದೆ, ನೀವು ಪ್ರಥಮ ಚಿಕಿತ್ಸೆ ಕೊಟ್ಟು ಸರಿಯಾದ ಸಮಯಕ್ಕೆ ಕರ್ಕೊಂಡು ಬಂದಿರೋದ್ರಿಂದ ಅವರ ಪ್ರಾಣ ಉಳಿದಿದೆ, ನಿಜವಾಗಿಯೂ ನೀವು ಗ್ರೇಟ್. ಮತ್ತೆ ನನಗೆ ಒಂದು ಸಂದೇಹ. ಸಿದ್ಧಾರ್ಥ್ ಏನು ಹೇಳಿ ಸರ್? ಡಾಕ್ಟರ್ ನೀವು ಡಾಕ್ಟರಾ? ಯಾಕಂದರೆ ಆ ಪೇಷಂಟ್ ಕಂಡೀಷನ್ ಏನಿದೆ ಅಂತ ಕರೆಕ್ಟ್ ಆಗಿ ಹೇಳಿದ್ದೀರಾ, ಇದು ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ, ಆದ್ದರಿಂದ ಈ ಅನುಮಾನ ಬಂತು. ಸಿದ್ಧಾರ್ಥ್ ಒಂದು ಸಲ ಆರಾಧ್ಯ ಮುಖ ನೋಡಿ ಮತ್ತೆ ಡಾಕ್ಟರ್ ಕಡೆ ತಿರುಗಿ, ಹೌದು ಸರ್, ನಾನು ಕೂಡ ಒಬ್ಬ ಡಾಕ್ಟರ್. ನಾನು ಡಾಕ್ಟರ್ ಸಿದ್ಧಾರ್ಥ್ ಭಾರದ್ವಾಜ್ ಶುಕ್ಲಾ, ಹೃದ್ರೋಗ ತಜ್ಞ. ಡಾಕ್ಟರ್ ಓ, ನಿಮ್ಮನ್ನು ಭೇಟಿ ಮಾಡಿ ಸಂತೋಷವಾಗಿದೆ. ಭಾರದ್ವಾಜ್ ಶುಕ್ಲಾ ನಿಮ್ಮ ಉಪನಾಮ ಅಂದರೆ ಮೈಸೂರಿನಲ್ಲಿ ಇರುವ ಪ್ರಸಿದ್ಧ ಭಾರದ್ವಾಜ್ ಶುಕ್ಲಾ ಆಸ್ಪತ್ರೆ ನಿಮ್ಮದೇನಾ? ಸಿದ್ಧಾರ್ಥ್ ಹೌದು sir. Doctor okay mister Siddharth, ನಿಮ್ಮನ್ನು ಮೀಟ್ ಮಾಡಿ ತುಂಬ ಖುಷಿಯಾಯಿತು. ಆ ಹಾಸ್ಪಿಟಲ್ ಬಗ್ಗೆ ನಾನು ತುಂಬ ಕೇಳಿದ್ದೀನಿ, ನಿಮ್ಮ ವಿಸಿಟಿಂಗ್ ಕಾರ್ಡ್ ಸಿಗಬಹುದಾ? ಸಿದ್ಧಾರ್ಥ್ ಖಚಿತವಾಗಿ ತಗೊಳ್ಳಿ ಅಂತ ಕಾರ್ಡ್ ಕೊಡ್ತಾನೆ. ಆ ಹುಡುಗ ಮತ್ತು ಅವನ ತಂದೆ ಇಬ್ಬರು ಸಿದ್ಧಾರ್ಥ್ಗೆ thanks ಹೇಳ್ತಾರೆ. ನಿಮ್ಮಿಂದಾಗಿ ಇವತ್ತು ನನ್ನ ಹೆಂಡತಿ ಉಳಿದಿರೋದು ಸರ್, ನಿಮಗೆ ಎಷ್ಟು thanks ಹೇಳಿದರೂ ಕಮ್ಮಿ ಅಂತ ಹೇಳ್ತಿರ್ತಾರೆ.
ಇವರೆಲ್ಲ ಇಷ್ಟೊಂದು ಮಾತಾಡ್ತಿದ್ರು ಆರಾಧ್ಯ ಮಾತ್ರ ಇನ್ನೂ ಶಾಕಲ್ಲೇ ಇರ್ತಾಳೆ. ಅವಳಲ್ಲಿ ತುಂಬ ಕನ್ಫ್ಯೂಸ್ ಆಗ್ತಿದೆ. ಇವರು ಡಾಕ್ಟರ್ ಆದರೆ ಲೆಕ್ಚರರ್ ಯಾಕಾಗಿದ್ದಾರೆ, ಮತ್ತೆ ಅಷ್ಟೊಂದು ದೊಡ್ಡ ಆಸ್ಪತ್ರೆ ಇದ್ದರೂ ನಮ್ಮ ಮನೇಲಿ ಏಕೆ ಬಾಡಿಗೆಗೆ ಇದ್ದಾರೆ ಅಂತ ಅವಳಲ್ಲೇ ಯೋಚನೆ ಮಾಡ್ತಾ ಸಿದ್ಧಾರ್ಥ್ ಹತ್ರ ಕೇಳಬೇಕು ಅಂತ ಅವನ ಮುಖನೇ ನೋಡ್ತಿರ್ತಾಳೆ. ಸಿದ್ಧಾರ್ಥ್ ಮುಖದಲ್ಲಿ ಅವನು ಸ್ವಲ್ಪ ಎಮೋಷನ್ ಆಗಿರೋದು ಕಾಣ್ತಿರುತ್ತೆ. ಇವರು ಯಾಕೆ ಈ ಥರ ಇದ್ದಾರೆ ಅಂತ ಅವನ ಮುಖನೇ ನೋಡ್ತಿರ್ತಾಳೆ. ಸಿದ್ಧಾರ್ಥ್ ಅವರು ಹೇಳಿದ್ದಕ್ಕೆ ನನ್ನಿಂದ ಒಂದು ಜೀವ ಉಳಿತು ಅಂತ ಹೇಳಿದ್ರಲ್ಲ, ಅಷ್ಟೇ ಸಾಕು ನನಗೆ. ನಾನೇ ನಿಮಗೆ ತುಂಬ thanks ಹೇಳಬೇಕು. ನಿಮ್ಮ ಹೆಂಡ್ತಿನ ನೋಡೋದಕ್ಕೆ ನಾಳೆ ಬರ್ತೀವಿ, ಇವಾಗ ಮನೆಗೆ ಹೋಗ್ತೀವಿ, ಇನ್ನೂ ಊಟ ಏನೂ ಮಾಡಿಲ್ಲ, ಕಾಲೇಜಿಂದ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ ಆರಾಧ್ಯನ ಕರ್ಕೊಂಡು ಒಂದು ಪಾರ್ಕ್ಗೆ ಬರ್ತಾನೆ. ಬಂದು ಸುಮ್ಮನೆ ಒಂದು ಕಡೆ ಕೂತ್ಕೋತಾನೆ, ಏನೂ ಮಾತಾಡಲ್ಲ. ಆರಾಧ್ಯ ಅವನು ಮಾತಾಡಲ್ಲ ಅಂದ್ಕೊಂಡು ಅವಳೇ ಮಾತಾಡ್ತಾಳೆ, ನೀವು ಡಾಕ್ಟರಾ ಅಂತ. ಸಿದ್ಧಾರ್ಥ್ ಏನೂ ಮಾತಾಡದೆ ಆರಾಧ್ಯನ ತಪ್ಕೋತಾನೆ. ಹ್ಞೂ ಆರಾಧ್ಯ, ನಾನು ಡಾಕ್ಟರ್, ನನಗೆ ಇವತ್ತೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ನನ್ನಿಂದ ಒಬ್ರು ಪ್ರಾಣ ಉಳಿತು ಅಂತ ಹೇಳಿದ್ರು ಅವರೆಲ್ಲ, ಅದರಿಂದ ನನಗೆ ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ನನ್ನಿಂದ ಬೇರೆಯವರ ಜೀವ ಹೋಗುತ್ತೆ ಅಂತ ಎಲ್ಲರೂ ಹೇಳ್ತಿದ್ರು, ಆದರೆ ಇವತ್ತು ಅವರು ನನ್ನಿಂದಾನೇ ಒಬ್ಬರು ಪ್ರಾಣ ಉಳಿತು ಅಂತ ಹೇಳಿದ್ರು ಅವರೆಲ್ಲ, ನನಗೆ ತುಂಬ ಖುಷಿಯಾಗಿದೆ ಅಂತ ಅವನ ಅಪ್ಪುಗೆನ ಇನ್ನೂ ಬಿಗಿ ಮಾಡ್ತಾನೆ. ಆದರೆ ಆರಾಧ್ಯ ಪರಿಸ್ಥಿತಿ, ಅವನು ಏನು ಹೇಳ್ತಿದ್ದಾನೆ ಅಂತ ಮೊದಲೇ ಅರ್ಥ ಆಗ್ತಿಲ್ಲ. ಅಂಥದ್ರಲ್ಲಿ ಅವನು ಹಠಾತ್ತಾಗಿ ತಬ್ಬಿಕೊಂಡರೆ ಆರಾಧ್ಯ ಪರಿಸ್ಥಿತಿ. ಸಿದ್ಧಾರ್ಥ್ ತಪ್ಕೊಂಡಿದ್ದ ತಕ್ಷಣ ಅವಳ ಹೃದಯ ಬಡಿತ ಅವಳಿಗೆ ಕೇಳಿಸೋಷ್ಟು ಜೋರಾಗಿ ಹೊಡ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಅವಳಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಸಿದ್ಧಾರ್ಥ್ ಇಂದ ಬಿಡಿಸಿಕೊಳ್ಳೋದೂ ಇಲ್ಲ, ಅವನ್ನ ಇವಳು ಸಹ ತಪ್ಕೊಳ್ಳೋದೂ ಇಲ್ಲ. ಹೇಗೆ ನಿಂತಿದ್ದಳೋ ಅದೇ ರೀತಿ ಸುಮ್ಮನೆ ನಿಂತ್ಕೋತಾಳೆ. ಎಷ್ಟೊತ್ತಾದರೂ ಸಿದ್ಧಾರ್ಥ್ ಬಿಡೋದೇ ಇಲ್ಲ. ಕೊನೆಗೆ ಆರಾಧ್ಯನೇ ಎಚ್ಚೆತ್ತು, ಮತ್ತೆ ನೀವ್ಯಾಕೆ ಉಪನ್ಯಾಸಕ್ಕಾಗಿ ಇದ್ದೀರಾ ಇಲ್ಲಿ? ಮುಂದುವರಿಯುತ್ತದೆ. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲು ಸಹಾಯ ಮಾಡಿ.